ಲಾವಣ್ಯವನ್ನು ನೆರೆಗಂಡು ದುರಿವ. ಶಿವ ಶಿವ ಸ್ಮರಣಂಬಿಗುರೆ ಸಿರುಗುಡಲಿ ನಮ್ಮಯಂಬ ಕೆಟ್ಟನು. ನಮ್ಮಯಂಬ ಕೆಟ್ಟನು ತಿಳಿದು ನೋಡಲಿ
ನಮ್ಮ ದೊರೆಯಾಗಿರುವಂತಹ ಶುಂಭಾಸುರನ ಆಜ್ಞೆಯಾಗಿದೆ. ಕದಂಬವನದಲ್ಲಿ ಒಬ್ಬಳಾಕೆ ಸೌಂದರ್ಯವತಿಯಾದ ತರುಣಿ ಇದ್ದಾಳೆ, ಅವಳನ್ನು ಮದುವೆಯಾಗಬೇಕು ಇಷ್ಟಪಟ್ಟಿದ್ದೇನೆ ಸುಗ್ರೀವ, ಹೋಗಿ ಕರಕೊಂಡು ಬಾ ಎಂದು ಹೇಳಿದ ಮಾತು. ಅವನ ಮಾತಿನ ಅರಮನೆಯ ತರದೆ ಕಾಡನ್ನು ಸೇರಿದೆ. ಇದು ಕದಂಬ ವನವು. ನಿಬಿಡವಾಗಿ ಬೆಳೆದಿದ್ದಂತಹ ಮರಗಳು, ರೆಂಬೆಗಳು ಆ ಕಡೆ ಈ ಕಡೆ ಹರಡಿಕೊಂಡಿವೆ. ಅಷ್ಟು ಮಾತ್ರವಲ್ಲ, ಸಾಧು ಪ್ರಾಣಿಗಳೆಲ್ಲ ಇಲ್ಲಿ ಸುತ್ತಾಡುತ್ತಿದೆ, ದುಷ್ಟ ಪ್ರಾಣಿಗಳು ಆ ಕಡೆ ಇದೆ. ಒಂದಕ್ಕೊಂದು ಅನ್ಯೋನ್ಯತೆ ಇದೆ. ಹಾಗಾದ್ರೆ ಇದರ ಮಹಿಮೆಯೋ ಏನು ಹೇಳುವುದಕ್ಕೆ ಸಾಧ್ಯ? ಸೂರ್ಯನ ಪ್ರಕಾಶ ಕೂಡ ಬೀಳುವುದಕ್ಕೆ ಅಸಾಧ್ಯವಾಗಿರುವಂತ ಈ ಸ್ಥಳ. ಹಾಗಾದರೆ ಶುಂಭಾಸುರ ಹೇಳಿದ ಹೆಣ್ಣಿನ ಯೋಚನೆ ಮಾಡ್ತಾ ಮಾಡ್ತಾ ಹುಡುಕುತ್ತಾ ಹುಡುಕುತ್ತಾ ಬರುತ್ತಿರುವಾಗ ಕಂಡನು. ತನ್ನನ್ನು ತಾನು ಮರೆತು ಬಂಗಾರದ ಉಯ್ಯಾಲೆ ತೆಗೆದುಕೊಂಡು ತನ್ನ ಕೈಯಲ್ಲಿರುವಂಥ ವೀಣೆಯನ್ನು ಮೀಟುತ್ತ ತಾಳಬದ್ಧವಾಗಿ ಹಾಡುತ್ತ ಓರೆ ನೋಟವ ಬೀರುತ್ತ ಕಿರುನಗೆಯ ಸೂಸುತ್ತ ತನ್ನನ್ನೇ ತಾನೇ ಮರೆತು ಕುಳಿತುಕೊಂಡ. ಇವಳನ್ನು ಕಂಡಾಕ್ಷಣ ತನ್ನ ಇಚ್ಛೆಯಂತೆ ಶಿವ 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 ಎಂಬ ಉಚ್ಚಾರವು ನನ್ನ ನಾಲಗೆಯಿಂದ ಹೊರಬಂತು. ಆದರೆ ಇವಳು ಏಕೆ ಬಂದಳು, ಏಕೆ ಬಂದು ತಿಳಿಸಿಕೊಳ್ಳುವ ಹೇಳುವುದಕ್ಕೆ ಸಾಧ್ಯ. ನಮ್ಮ ದೊರೆ ಬಯಸಿದ್ದು ಇವಳನ್ನೇ. ಇವಳನ್ನು ಏಕೆ ಬಯಸಿದನೋ ಹೇಳುವುದಕ್ಕೆ ಸಾಧ್ಯ ಇಲ್ಲ. ಇವಳನ್ನು ಬಯಸಿದ್ದರಿಂದ ನಮ್ಮ ಕುಲವೇ ನಾಶವಾಗುತ್ತದೆ. ಶುಂಭಾಸುರ ಕೆಟ್ಟ ಕೆಟ್ಟ ಅಂತ ಹೇಳಿದ್ರೆ ಹೆಚ್ಚಾಗಲಾರದು, ಹೆಚ್ಚಾಗಬಾರದು. ನಾನು ನನ್ನೊಳಗೆ ತರ್ಕಿಸಿಕೊಂಡರೆ ಪ್ರಯೋಜನ? ಶುಂಭಾಸುರ ಹೇಳಿದ ಮಾತನ್ನಲ್ವೇ, ಹುಡುಗಿಯನ್ನು ಕರೆಕೊಂಡು ಬಾ ಎಂದು. ನನ್ನ ಕರ್ತವ್ಯವನ್ನು ನಾನು ಮಾಡಲೇಬೇಕಲ್ಲ. ಏನೇ ಆಗಲಿ ಅವಳ ಪಾದ ಕೆಳಗೆ ಬೇಡಿಕೊಳ್ಳುತ್ತೇನೆ.
ಭಿನ್ನ ಭವನು ಕರುಣದೊಳಿಂದು ಜನನೀ
ಅಮ್ಮ, ನಿನ್ನನ್ನು ಯಾವ ರೀತಿ ಕರೆಯಲು ತೋರುವುದಿಲ್ಲ. ಜನನಿ ಎಂದು ಕರೆಯುತ್ತಾ ಇದ್ದನಮ್ಮ, ಕರಗಳ ಜೋಡಿಸ್ತಾ ಇದ್ದೇನಮ್ಮ.
ತಾಯೇ, ನಿನ್ನನ್ನು ಕಂಡ ಮೇಲೆ ನನ್ನನ್ನು ನಾನು ಮರೆತೆ ತಾಯಿ. ಎಲ್ಲಿದ್ದೇನೆಂಬ ಗೊಡವೆ ಎನಗಿಲ್ಲದೆ ಹೋಯ್ತಮ್ಮ, ಹೋಯ್ತು. ಯಾರ ಭಯವೂ ಇಲ್ಲದೆ ಉಯ್ಯಾಲೆ ಕುಳಿತುಕೊಂಡಿದೆ. ಆ ಕಡೆ ಈ ಕಡೆ ಮೇಲೆ ಕೆಳಗೆ ಯಾರೊಬ್ಬರೂ ಗೋಚರಿಸುವುದಿಲ್ಲ. ಏನು ಧೈರ್ಯವೋ ಏನು ಧೈರ್ಯವೋ ಹೇಳುವುದಕ್ಕೆ ಸಾಧ್ಯ ಇಲ್ಲ ತಾಯಿ. ನಾನು ಹೇಳುವುದನ್ನು ಕೇಳಿದ್ದೇನೆ. ಬಾಲ್ಯದಲ್ಲಿ ಹೆಮ್ಮಕ್ಕಳು ತಂದೆ ತಾಯಿಗಳ ಅಧೀನವಂತೆ, ಯೌವನದಲ್ಲಿ ಗಂಡನ ಸ್ವಾಧೀನವಂತೆ, ಮುಪ್ಪಿನಲ್ಲಿ ಮಕ್ಕಳ ರಕ್ಷಣೆ ಇರುವುದಂತೆ. ಅಮ್ಮ, ಬಾಲ್ಯ ಕಳೆದು ಹೋಗಿ ಯೌವನವತಿಯಾಗಿ ಬರುತ್ತೀನಿ ತಾಯಿ. ಯೌವನವತಿಯಾಗಿ ನೀನು ಏಕೆ ಬಂದು ಕುಳಿತುಕೊಂಡೆಯೋ ಹೇಳುವುದಕ್ಕೆ ಅಸಾಧ್ಯವಮ್ಮ, ಅಸಾಧ್ಯ ತಾಯಿ. ಕಳೆದು ಹೋದ ಯೌವನ, ಕಳೆದು ಹೋದ ರೂಪ ಪುನಃ ಪಡೆಯುವುದಕ್ಕೆ ಸಾಧ್ಯವೋ? ಎಂದೂ ಸಾಧ್ಯ ಇಲ್ಲ ತಾನೇ. ಅಮ್ಮ, ನಾನೇ ಯೋಚನೆ ನಡೀತಾ ಇದ್ದೇನೆ. ನಿನಗೊಪ್ಪುವಂತ ಗಂಡು ಎಲ್ಲಿಯೂ ಸಿಗದಿದ್ದುತ್ತದೆ. ನನಗೆ ಯಾವುದೇ ಬೇಡವೆಂದೇ ಭಾವಿಸಿ ನಾಡನ್ನು ತೊರೆದೆಯೋ, ಕಾಡನ್ನು ಸೇರಿದೆಯೋ ಅಮ್ಮ. ಈ ಯೋಚನೆಗಳ ಬಿಟ್ಟು ಬಿಡಮ್ಮ, ಬಿಟ್ಟು ಬಿಡು. ನಿನಗೊಪ್ಪೊಬ್ಬ ಗಂಡಿದ್ದಾರಮ್ಮ, ಮೂರು ಲೋಕದ ಒಡೆಯ ತುಂಬಾ ಸುರಭ. ಕಂಡ ಮುಂಡರೆಂಬರು ಬೇಟೆಗೆ ಬಂದಾಗ ನಿನ್ನನ್ನು ಕಂಡರಂತೆ, ನಿನ್ನ ಯೌವನ, ನಿನ್ನ ಸೌಂದರ್ಯದ ಅರುಹಿದರಂತೆ. ಅದನ್ನು ಕೇಳಿದಾಗ ತುಂಬಾ ಬಲ ಏನಾಯಿತು ಹೇಳುವುದಕ್ಕೆ ಸಾಧ್ಯ ಇಲ್ಲಮ್ಮ. ನೀನು ಮದುವೆ ಆಗಬೇಕು, ನಿನ್ನಿಂದ ಸುಖವನ್ನು ಪಡೆಯಬೇಕು ಇಚ್ಛೆ ಪಡ್ತಿದ್ದಾರೆ. ಆದುದರಿಂದ ನಾನು ಕೊಟ್ಟು ಕಳಿಸಿದ್ದೇನೆ. ಮೂರು ಲೋಕದ ಒಡೆಯ ತುಂಬಾ ಹಾಗೆ ಮತ್ತೊಬ್ಬರು ಯಾರು ಇರುವುದಕ್ಕೆ ಸಾಧ್ಯ ಇಲ್ಲ. ಅಮ್ಮ, ನನ್ನಲ್ಲಿ ಕೊಟ್ಟು ಕಳಿಸಿದ್ದಾರೆ. ಯೌವನದ ತರುಣಿಯೊಬ್ಬಳಿದ್ದಾಳೆ ಸೌಂದರ್ಯವತಿ, ಅವಳನ್ನು ಸಂತಾನ ಮೂಲಕ ಕರೆದುಕೊಂಡು ಬಾ ಎಂದು ಹೇಳಿದ ಮಾತು. ಅವನ ಮಾತಿನಂತೆ ನೇರವಾಗಿ ಬಂದೆ, ನಿನ್ನನ್ನು ಕಂಡೆಯಮ್ಮ ತಾಯಿ. ನಿನ್ನನ್ನು ಕರೆಕೊಂಡು ಹೋಗುವುದಕ್ಕೆ ಬಂದನು. ಬಂದು ಯಾದರೆ ಅಂದನವಾಗೇ ಚಂದದಲ್ಲಿ ಕರೆಕೊಂಡು ಹೋಗ್ತೇನೆ.
ಸುಗ್ರೀವನಾಡಿದಂತಹ ಮಾತುಗಳನ್ನಾಲಿಸಿದಾಗ ಪಕ್ಕನೆ ನಗು ಬಂದು ಹೋಯಿತು. ನಗುವಿನ ಪರಿಣಾಮವಾಗಿ ಕುಲಾಜಲವೇ ನಡುಗಿತು, ಭೂಮಿಯೇ ಕಂಪಿಸಿದೆ, ಶಕ್ತಿಯ ನೀರೇ ಉಕ್ಕೇರಿ ಬಂದಿದೆ. ನನ್ನ ನಗು ಈತನಿಗೆ ಸಾವಾಗಿ ಪರಿಣಮಿಸಿತು. ಈತನವಿದ್ದರೆ ಎಲ್ಲ ಸಮಸ್ತ ವಿಚಾರವನ್ನು ದಾನವೇಂದ್ರನಿಗೆ ತಿಳಿಸುವವರಾದರೂ ಯಾರಿದ್ದಾರೆ? ಈತ ಬದುಕಿ ಉಳಿಯಲೇಬೇಕು. ಕರುಣಾ ದೃಷ್ಟಿಯನ್ನು ಬೀರುವುದರ ಮೂಲಕ ಕಿರು ನಗುಯೊಂದಿಗೆ ಮೇಲೆಬ್ಬಿಸುತ್ತೇನಂತೆ.
ಅಪ್ಪಪ್ಪ, ನಾನು ಎಲ್ಲಿದ್ದೇನೆಂಬ ಗೊಡವೇ ಎನಗಿಲ್ಲ. ಭೂಮಿ ಮೇಲೆ ಇದ್ದೇನೋ, ಭೂಮಿ ನನ್ನ ಮೇಲುಂಟು, ಹಗಲು ರಾತ್ರಿಯೋ ಕನಸು ನೆನಪು ಹೇಳುವುದಕ್ಕೆ ಅಸಾಧ್ಯವಾಗಿ ಹೋಯಿತು. ಶುಂಭಾಸುರ ಬಗ್ಗೆ ಎಲ್ಲಾ ವಿಚಾರವನ್ನು ಹೇಳುತ್ತಾ ಹೇಳುತ್ತಾ ಮುಂದರಿತಿದ್ದಂತೆ ನನ್ನನ್ನು ಓರೆಗಣ್ಣಿನ ನೋಡಿ ಒಂದು ನಗು ಸೂಸಿದಳಪ್ಪ. ಆ ನಗುನು ಕಂಡಾಕ್ಷಣ ಮೂರ್ಛಿತನಾಗಿ ಭೂಮಿಯ ಮೇಲೆ ಬಿದ್ದೆ. ಮೂರ್ಛಿತನ ಇದ್ದವನ ಮೆಲ್ಲಗೆ ಎದ್ದೆ. ಎದ್ದು ಹಿಡಿದು ನಾನು ಭೂಮಿಯ ಮೇಲಿದ್ದೆ. ನಾನು ಸತ್ತಿದ್ದೇನೋ, ನಾನು ಬದುಕಿದ್ದೇನೋ, ನನ್ನನ್ನು ಕೊಂದವರು ಯಾರು, ನನ್ನನ್ನು ಬದುಕಿಸಿದವರು ಯಾರು, ಈ ಬಗ್ಗೆ ಯೋಚನೆ ಮಾಡಿದರೆ ಸರ್ವಶಕ್ತಿ ಸ್ವರೂಪಳಾಗು ಇವಳೇ. ಕೊಲ್ಲುವುದಕ್ಕೂ ಸಮರ್ಥಳು, ಬದುಕಿಸುವುದಕ್ಕೂ ಸಮರ್ಥಳು ಇವಳೇ. ನಾನೆಲ್ಲ ವಿಚಾರವನ್ನು ಹೇಳಿದ್ದೇನೆ ಶುಂಭಾಸುರನ ಬಗ್ಗೆ. ನನಗೇನು ಉತ್ತರ ಸಿಕ್ಕಿಲ್ಲ. ನಮ್ಮ ದೊರೆಯಾಗಿರುವ ಶುಂಭಾಸುರನನ್ನು ಕಾಯುತ್ತಾ ಕಾಯುತ್ತಾ ಇರಬಹುದು. ಈಗ ಸುಗ್ರೀವ ಹೆಣ್ಣನ್ನು ಕರಕೊಂಡು ಬಂದನು, ಈಗ ಕರಕೊಂಡು ಬಂದನು, ಎಷ್ಟು ಆಸೆಯಲ್ಲಿದ್ದಾನೋ ಹೇಳುವುದಕ್ಕೆ ಸಾಧ್ಯ. ಉತ್ತರವೇ ಸಿಕ್ಕಿದಿಲ್ಲವಲ್ಲ. ಏನೇ ಆಗಲಿ, ಕೊಲ್ಲುವುದಾದರೆ ಕೊಲ್ಲಲಿ, ಬದುಕಿಸುವುದಾದರೆ ಬದುಕಿಸಲಿ. ಅವಳ ಪಾದ ಕೆರೆಗೆ ಇಟ್ಟುಕೊಡ್ತೇನೆ. ಅಮ್ಮ, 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 ನಗಬೇಡ, ಅಮ್ಮ, ನಗಬೇಡ ತಾಯೇ, ನಗಬೇಡ.
ಸುಗ್ರೀವ, ಹೆದರಬೇಡ, ಸಧೈರ್ಯನಾಗು. ಶುಂಭನ ಸಹವರ್ತಿಯಾಗಿ ಬಂದವ ನೀನು ಎನ್ನುವುದು ಸ್ಪಷ್ಟವಾಯಿತು.
ಹೌದಮ್ಮ.
ನಿನ್ನೊಡೆಯ ಶುಂಭನನ್ನು ಮದುವೆಯಾಗುವುದಕ್ಕಾಗಿ ಬಯಸಿದ್ದಾನೆ.
ಹೌದು ತಾಯಿ.
ಮದುವೆಯಾಗಬೇಕಿದ್ದರೆ ನನ್ನ ಅಂತರಂಗ ಏನು ಎನ್ನುವುದನ್ನು ಮೊದಲಾಗಿಯೇ ತಿಳಿಯಬೇಕಿತ್ತು.
ತಿಳಿದಿಲ್ಲವಮ್ಮ.
ತಿಳಿಯದಿದ್ದರೆ ತಿಳಿಯಪಡಿಸುತ್ತೇನೆ ಕೇಳು.
ಏನಮ್ಮ?
ಬಾಲ್ಯದಲ್ಲಿಯೇ ನಾನೊಂದು ಪಣವನ್ನಿರಿಸಿಕೊಂಡವಳಿದ್ದೇನೆ.
ಏನು ಪಣವಮ್ಮ?
ಯಾರು ನನ್ನನ್ನು ಕತ್ತಿ ಕಾಳಗದಲ್ಲಿ ಜಯಿಸುತ್ತಾರೋ ಅಂತವರನ್ನೇ ನಾನು ಮದುವೆಯಾಗುವುದು ಎನ್ನುವ ಹಾಗೆ. ನಿನ್ನೊಡೆಯ ಲೋಕೋತ್ತರ ವೀರ ಹೌದು ಎಂದಾದರೆ ಬರಲಿ ನಿನ್ನ ಸಮಕ್ಷಮಕ್ಕೆ, ನನ್ನಲ್ಲಿ ಹೋರಾಡಿ ನನ್ನನ್ನು ಜಯಿಸಲಿ, ಆ ಬಳಿಕ ವರಿಸಲಿ. ಶುಂಭನೇನು ಪ್ರತ್ಯಕ್ಷ ಸಂವೇಗಿಯಾಗಿ ಬಂದರು ಯುದ್ಧ ವಿನಃ ಮದುವೆಯಾಗಲಾರೆ. ತಿಳಿಸು ನಿನ್ನೊಡೆಯ ಶುಂಭನಿಗೆ.
ಅಮ್ಮ, ನಿನ್ನ ಮಾತು ಕೇಳುವ ನಗು ಬರ್ತಾ ಇದೆ, ನಗು ಬರುತ್ತಾ ಇದೆ. ತಾಯೇ, ನಿನ್ನನ್ನು ಗೆದ್ದುಕೊಳ್ಳುವವರು ಯಾರಿದ್ದಾರಮ್ಮ ಲೋಕದಲ್ಲಿ? ಯಾರು ಇರುವುದಕ್ಕೆ ಸಾಧ್ಯ ಇಲ್ಲ ತಾಯೇ.
ಓ.
ನಿನ್ನನ್ನು ಕಂಡುದರ ಸಂತೋಷವಾಯಿತು. ನನ್ನ ಇಚ್ಛೆಯಿಂದ ನೀನು ಮಾತನಾಡಿದಿಲ್ಲ. ನಮ್ಮ ದೊರೆಯಾಗಿರುವ ಶುಂಭಾಸುರನ ಆಜ್ಞೆಯಂತೆ ಮಾತನಾಡಿದ್ದೇನೆ ತಾಯಿ.
ಮತ್ತೆ?
ನನ್ನಲ್ಲಿ ತಪ್ಪಿದ್ರೆ ಕ್ಷಮಿಸಬೇಕಮ್ಮ. ಮತ್ತೊಮ್ಮೆ ಮಗದೊಮ್ಮೆ ಬೇಡಿಕೊಳ್ಳುತ್ತೇನಮ್ಮ, ಬೇಡಿಕೊಳ್ಳುತ್ತೇನೆ.
ಸರಿ.
ನಿನ್ನನ್ನು ಕಂಡ ಅಮ್ಮ, ನೀನು ಆಡಿದ ಮಾತನ್ನೆಲ್ಲ ಹೋಗಿ ಅರಬಿಡ್ತೇನೆ. ನನಗೆ ನಿನ್ನನ್ನು ಕಂಡ ಮೇಲೆ ಏನು ಬೇಕಮ್ಮ? ನನಗೆ ಏನು ಬೇಕಾಗಿಲ್ಲ ತಾಯಿ.
ಆ.
ಈ ನಶ್ವರವಾದ ದೇಹದ ಮೇಲೆ ನನಗೆ ಆಸೆ ಇಲ್ಲ ತಾಯಿ, ಆಸೆ. ಮೋಕ್ಷವೊಂದನ್ನು ಪಡೆಯಬೇಕೆಂದು ನನ್ನ ಇಚ್ಛೆ ಅಮ್ಮ.
ಆ.
ಅಮ್ಮ, ಇದು ನನ್ನ ಪುಣ್ಯವಲ್ಲ ಅಮ್ಮ, ನನ್ನ ಹಿರಿಯರು ಮಾಡಿದ ಪುಣ್ಯದ ಫಲದಿಂದ ನಿನ್ನನ್ನು ಕಾಣುತ್ತಕ್ಕೆ ಆಯ್ತು, ಬಾರುವುದಕ್ಕೆ ಸಂತೋಷ ಪಟ್ಟು ತಾಯಿ.
ಓಹೋ.
ನನಗಿನ್ನು ಯಾವುದು ಬೇಕಾಗಿಲ್ಲ, ಮೋಕ್ಷ ಬೇಕಾದ್ರು ತಾಯಿ. ನಿನ್ನ ಭಕ್ತರು ಎಷ್ಟೋ ಬಂದಿದ್ದಾರೆ, ಅವರ ಪಂಜರದಲ್ಲಿ ನನ್ನನ್ನು
ಸುಗ್ರೀವ, ಮನದಿಚ್ಛೆ ಅರ್ಥವಾಯಿತು. ಕಾಲ ಸನ್ನಿಹಿತವಾದಂತಹ ಸಂದರ್ಭದಲ್ಲಿ ಎಲ್ಲವೂ ನಿನ್ನ ಪಾಲಿಗೆ ಪ್ರಾಪ್ತವಾಗುತ್ತದೆ. ಹೋಗು ಮಗನೇ, ಶುಭವಾಗಲಿ.
ಜಯ ಜಯ.